ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮ್ಗೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಾವಿವತ್ತು ಬಾಳೆಕಾಯಿಯಿಂದ ರವಾ ಫ್ರೈ ಮಾಡ್ತಾ ಇದ್ದೀವಿ. ಬಾಳೆಕಾಯಿಯ ರವಾ ಫ್ರೈ ತುಂಬ ರುಚಿಯಾಗಿರುತ್ತೆ. ಸಂಜೆ ಟೈಮ್ನಲ್ಲಿ ಅಥವಾ ಮಳೆ ಬರ್ತಿರುವಾಗ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮಕ್ಕಳಿಗೂ ಕೂಡ ಇದನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಹಾಗಾದರೆ ಬಾಳೆಕಾಯಿಯಿಂದ ರವಾ ಫ್ರೈ ಮಾಡುವಂತಹ ವಿಧಾನವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನಾವಿಲ್ಲಿ 4 ದೊಡ್ಡ ಗಾತ್ರದ ಬಾಳೆಕಾಯಿನ ತಗೊಂಡಿದ್ದೀವಿ. ಬಾಳೆಕಾಯಿಯ ಎರಡೂ ತುದಿಗಳನ್ನು ಕೂಡ ಸ್ವಲ್ಪ ಕಟ್ ಮಾಡಿ ತೆಗೆದು ಮತ್ತೆ ಮಧ್ಯ ಕಟ್ ಮಾಡಿ ಎರಡು ಭಾಗ ಮಾಡಿಕೊಂಡು ಇಟ್ಕೋಬೇಕು. ಎಲ್ಲ ಬಾಳೆಕಾಯಿನೂ ಕೂಡ ಇದೇ ರೀತಿ ಮಾಡ್ಕೋಬೇಕು. ಎಲ್ಲ ಬಾಳೆಕಾಯಿಗಳನ್ನು ಈ ರೀತಿ ಭಾಗ ಮಾಡಿ ಆದಮೇಲೆ ಅದರ ಸಿಪ್ಪೆಗಳನ್ನ ನೀಟಾಗಿ ತೆಗೆದಿಟ್ಕೋಬೇಕು. ಎಲ್ಲ ಬಾಳೆಕಾಯಿಯ ಸಿಪ್ಪೆಗಳನ್ನ ತೆಗೆದಾದ್ಮೇಲೆ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಅರ್ಧ ಚಮಚ ಉಪ್ಪು ಹಾಕಿ ಸ್ವಲ್ಪ ತಿರುಗಿಸ್ಕೊಂಡು ಸಿಪ್ಪೆ ತೆಗೆದ ಬಾಳೆಕಾಯಿಯ ತುಂಡುಗಳನ್ನ ಅದಕ್ಕೆ ಹಾಕಿ ನೆನೆಸಿ ಇಟ್ಕೋಬೇಕು. ಈ ರೀತಿ ಹೆಚ್ಚಿದ ಬಾಳೆಕಾಯಿಯನ್ನು ನೀರಿನಲ್ಲಿ ಅದ್ದಿಡೋದ್ರಿಂದ ಕಪ್ಪಾಗೋದಿಲ್ಲ. ಈಗ ನೀರಿನಲ್ಲಿ ಅದ್ದಿಟ್ಟ ಬಾಳೆಕಾಯಿಯ ಪೀಸ್ಗಳನ್ನ ಒಂದೊಂದಾಗಿ ತೆಗೆದುಕೊಂಡು ಇಲ್ಲಿ ತೋರಿಸ್ತಿರೋ ಹಾಗೆ ತೆಳುವಾದ ಸ್ಲೈಸ್ಗಳನ್ನ ಮಾಡ್ಕೋಬೇಕು. ಪಕ್ಕದಲ್ಲಿ ಒಂದು ಬೌಲಿಗೆ ನೀರು ತುಂಬಿಸಿ ಇಟ್ಟಿದ್ದೀವಿ. ಇಲ್ಲಿ ನಾವು ತೆಳುವಾಗಿ ಕಟ್ ಮಾಡಿದಂಥ ಬಾಳೆಕಾಯಿ ಸ್ಲೈಸ್ಗಳನ್ನ ಅದಕ್ಕೆ ಹಾಕ್ತಾ ಬರಬೇಕು. ಎಲ್ಲ ಬಾಳೆಕಾಯಿ ತುಂಡುಗಳನ್ನು ಕೂಡ ಈ ರೀತಿ ತೆಳುವಾಗಿ ಹೆಚ್ಚಿ ಆಗಿದೆ. ನಾವಿವಾಗ ಬಾಳೆಕಾಯಿಯ ರವಾ ಫ್ರೈ ಮಾಡೋದಕ್ಕೆ ಇಷ್ಟು ಸಾಮಗ್ರಿಗಳನ್ನ ತಗೊಂಡಿದ್ದೀವಿ. ಮೊದಲಿಗೆ ಪೀಣೆ ರವೆ, ಕಡಲೆ ಹಿಟ್ಟು, ಕಾಳುಮೆಣಸಿನ ಪೌಡ್ರು, ಅಕ್ಕಿ ಹಿಟ್ಟು, ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಗರಂ ಮಸಾಲ ಪೌಡರು, ಅರಿಶಿನ ಪುಡಿ, ಕೊನೆಯಲ್ಲಿ ಉಪ್ಪು. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ 1/4 ಚಮಚ ಅರಿಶಿನ ಪುಡಿ ಮತ್ತು 1.5 ಚಮಚ ಖಾರದ ಪುಡಿ ಹಾಕಬೇಕು. ಈಗ ಅರ್ಧ ಚಮಚ ಕಾಳುಮೆಣಸಿನ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ ಹಾಕೋಣ. ಮತ್ತು ಅರ್ಧ ಚಮಚ ಗರಂ ಮಸಾಲ ಪುಡಿ, 1 ಚಮಚ ಅಕ್ಕಿ ಹಿಟ್ಟು ಹಾಕೋಬೇಕು.
ಹಾಗೆ 1 ಚಮಚ ಕಡಲೆ ಹಿಟ್ಟು. ಈಗ 3 ಚಮಚ ಪೀಣೆ ರವೆನ ಹಾಕ್ತಾ ಇದ್ದೀವಿ. ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೋಬೇಕು. ಈಗ ಹಾಕಿದ ಎಲ್ಲ ಪದಾರ್ಥಗಳನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಚೆನ್ನಾಗಿ ಮಿಶ್ರಣ ಆದಮೇಲೆ ಒಂದು ಪ್ಲೇಟ್ ತಗೊಂಡು ಆ ಪ್ಲೇಟ್ಗೆ ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಹರಡ್ಕೋಬೇಕು. ಈಗ ಮೊದಲೇ ಕಟ್ ಮಾಡಿಟ್ಟ ಬಾಳೆಕಾಯಿಯ ಸ್ಲೈಸ್ಗಳನ್ನ ಒಂದೊಂದಾಗಿ ತಗೊಂಡು ಎರಡೂ ಬದಿಗೂ ಕೂಡ ಚೆನ್ನಾಗಿ ಹಿಡಿಯೋ ಹಾಗೆ ಮಿಶ್ರಣವನ್ನು ಮೆತ್ತಬೇಕು. ಮಿಶ್ರಣ ಬಾಳೆಕಾಯಿ ಸ್ಲೈಸ್ನ ಎರಡೂ ಬದಿಯೂ ಕೂಡ ಚೆನ್ನಾಗಿ ಹಿಡ್ಕೊಂಡಿದೆ. ಎಲ್ಲ ಸ್ಲೈಸ್ಗಳನ್ನು ಕೂಡ ಒಂದೊಂದಾಗಿ ತಗೊಂಡು ಈ ರೀತಿ ಮಾಡ್ಕೊಳ್ಳೋಣ. ಬಾಳೆಕಾಯಿಯ ಎಲ್ಲ ಸ್ಲೈಸ್ಗಳಿಗೂ ಕೂಡ ಮಿಶ್ರಣವನ್ನು ಮೆತ್ತಿ ಆಗಿದೆ. ಈಗ ಒಲೆ ಮೇಲೆ ದೋಸೆ ಕಾವಲೆನ ಇಡ್ತಾ ಇದ್ದೀವಿ. ಸ್ಟೌವ್ನಲ್ಲಿ ಮಾಡ್ಕೊಳ್ಳೋರು ನಾನ್ ಸ್ಟಿಕ್ ತವನೂ ಕೂಡ ಬಳಸ್ಕೋಬೋದು. ಈಗ ಕಾವಲಿ ಕಾದಿದೆ. ಇದಕ್ಕೆ 5ರಿಂದ 6 ಚಮಚ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದಿದೆ. ಈಗ ಎಲ್ಲ ಮಿಶ್ರಣವನ್ನು ಮೆತ್ತಿಟ್ಟ ಬಾಳೆಕಾಯಿಯ ಸ್ಲೈಸ್ಗಳನ್ನು ಒಂದೊಂದಾಗಿ ತಗೊಂಡು ಕಾವಲಿಗೆ ಬಿಡೋಣ. ಹಾಗೆ ಇದು ನಿಧಾನ ಉರಿಯಲ್ಲಿ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಆದ ನಂತರ ಮಡಚಿ ಹಾಕೋಬೇಕು. ಒಂದೆರಡು ಸಲ ಈ ರೀತಿ ಮಡಚಿ ಹಾಕೊಂಡು ಚೆನ್ನಾಗಿ ಹಾಗೂ ನಿಧಾನವಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಮತ್ತೊಂದು ಸಲ ಮಡಚಿ ಹಾಕೊಂಡು ನಿಧಾನವಾಗಿ ಬೇಯಿಸ್ತಾ ಇದ್ದೀವಿ.
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಮತ್ತು ಬೆಂದಿದೆ ಕೂಡ. ಇವಾಗ ಇದನ್ನ ತೆಗೆದಿಟ್ಟು ಉಳಿದ ಬಾಳೆಕಾಯಿಯ ಸ್ಲೈಸ್ಗಳನ್ನು ಕೂಡ ಇದೇ ರೀತಿ ಕಾವಲಿಗೆ ಹಾಕಿ ಚೆನ್ನಾಗಿ ಹಾಗೂ ನಿಧಾನ ಉರಿನಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಸಖತ್ ರುಚಿಯಾಗಿರುವಂತಹ ಬಾಳೆಕಾಯಿಯ ರವಾ ಫ್ರೈ ಸವಿಯೋಕೆ ಸಿದ್ಧವಾಗಿದೆ. ಈ ರೆಸಿಪಿನ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಹಾಗೆಯೇ ನಮ್ಮ ಬಾಳೆಕಾಯಿ ರವಾ ಫ್ರೈ ಮಾಡುವಂತಹ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.